ಸಾರಿ 1000 ಸಾರಿ ಹೇಳಿದ್ರು ಕೂಡ
ನೀವೇ ಸರ್
ನೀವೇ
ಇವರು
ಮಾಡಿರೋದು.
ಸ್ವತಃ
ಪರಿಶಿಷ್ಟ ಜಾತಿಯ ಪರವಾಗಿಲ್ಲ,
ಅಹಿಂದ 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 ಅಂತ ಹೇಳಿ.
ಸಭಾಧ್ಯಕ್ಷರೇ, ಯಾರಿಗ್ ಪಾಠ ಹೇಳ್ಕೊತಾರೆ ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ ಮುಂಚೆ.
ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ. ಇವರ ನಡವಳಿಕೆಯಿಂದ, ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the BJP people are against the social justice.
ಮುಖ್ಯಮಂತ್ರಿಗಳು ಮಾತಾಡೋತ್ತೆ ನೀವು ಕುತ್ಕೊಳ್ಳಿ. Against the social justice Congress government ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದೀವಿ ಅಷ್ಟೇ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್ ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ತೆಗಿರಿ, ಯಾರು ನಿಮ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನು ತಡೆಗಟ್ತೀವಿ.
ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್
ಈಗ ಉತ್ತರ ಕೊಡುವಾಗೆಲ್ಲ
ಅಧಿಕಾರದಿಂದ
ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ವಿಚಾರ ಹೇಳ್ತಾರೆ. ಈಗ
40%, 40%, 40%, 100% government, 100%
ಏನ್ ಆಯ್ತು, ಅವ್ರು ಮಾತಾಡ್ಲಿಕ್ಕೆ ಅಲ್ಲಿ
ಅಶ್ವಥ್ ನಾರಾಯಣ್ Gowda,
government, 100% ಲೂಟಿ ಹೊಡೆದಿರೋ
ಈಗ ಮಾತಾಡ್ಲಿ,
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ,
ಸರ್ಕಾರ 100% ಹೊಡೆದಿದ್ದಾರೆ.
ಈಗ ಮಾತಾಡ್ಲಿಕ್ಕೆ
ಯಾವ
ನಿಮ್ಗಿಂತ ಜಾಸ್ತಿ ಕೂಗಕ್
ಅವಕಾಶ
ನೈತಿಕತೆ ಇದೆ ಅವರಿಗೆ?
ಬರ್ತದೆ,
ಕೊಡಿ ಇವ್ರೆ.
ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
ಹೇ ಸಿಎಂ, ಹೇ ಸಿಎಂ, ಹೇ
ನೀನು
ಆಯ್ತು,
ಸಿಎಂ,
you are the ಪಿತಾಮಹ,
ಕೂತ್ಕೊಳ್ಳಿ, ಆಯ್ತು ಅಲ್ಲಿ.
ಹೇ ಸಿಎಂ, 100%,
ಭ್ರಷ್ಟಾಚಾರದ ಪಿತಾಮಹ, you are the
ಈ ರೀತಿ ಆದ್ರೆ ಆಗ್ತದೆ ಅವ್ರೆ.
100%.
ಪಿತಾಮಹ, ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ,
ನಾಚಿಕೆ ಇದೆಯಾ ನಿಮಗೆ? ಎಲ್ಲಿ ನೈತಿಕತೆ ಇದೆಯಾ? ಯಾವ ಗತಿಗೆಟ್ಟ ಸರ್ಕಾರ
ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ಆಗ್ತದೆ
ನಿಮ್ ಸರ್ಕಾರ
ಎಲ್ಲಿ ಮಾಡ್ತೀರಾ ನೀವು?
ಇದು?
ನೀನು ನೀವು
ನಿಮ್ಮಂತ ನೈತಿಕಟ್ಟ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ ನಿಮ್ದು.
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನನಗೆ?
ಯಾವ ನೈತಿಕತೆ?
ನೀವು
ಏನ್
ಸಬ್ಜೆಕ್ಟ್ ಬೇಕಲ್ಲ ಇದರಲ್ಲಿ.
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಎದುರಿಸ್ತೀರಾ? ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಎದುರಿಕೆ ಬರ್ತೀರಾ
ಮಾತಾಡಿ.
ಮಂತ್ರಿಯಾಗಿ 40
ನೀವು
ನೀವು?
ವರ್ಷ ಆಯ್ತು.
ಮಾತಾಡಿ ಆಗ್ತದೆ ಅದಕ್ಕೆ?
ಎದುರಿಸ್ತೀರೇನ್ರಿ?
40 ವರ್ಷದಿಂದ ಒಂದ್ ಕಪ್
ಅದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ,
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ ಒಂದ್ ಕಪ್ ಚುಕ್ಕೆ
ಆಗ್ತದೆ ಅವರು?
ಬಂದಿದ್ದೀರಾ?
ಇಲ್ಲ. ನೀವ್ ಎಷ್ಟೇ
ಸಬ್ಜೆಕ್ಟ್
ಯಾವ ರೀತಿ
ಸುಳ್ಳು ಹೇಳಿದ್ರು ಕೂಡ
ಬಿಟ್ಟು ಹೇಗಾದ್ರು
ಮಾತಾಡ್ತೀರಾ?
ಜನ ನಂಬಲ್ಲ,
ಮಾತಾಡ ಆಗ್ತದ?
100% ಲೂಟಿ
ಹೇಗೆ ರೀತಿ ಮಾತಾಡ್ಲಿಕ್ಕೆ
ಈ ರಾಜ್ಯದ ಜನ
ಸರ್ಕಾರ,
ಆಗ್ತದೆ?
ನಂಬಲ್ಲ,
ಮಾತಾಡ್ಲಿಕ್ಕೆ
100%.
ಜನ ನಂಬಲ್ಲ.
ನಾವು ದಾಖಲೆಲ್ಲ ಇಡ್ತೀವಿ.
ನೀವು ಮತ್ತೆ ಮಾತಾಡೋ
ನೀವೆಲ್ಲ ಎದ್ದು ನಿಂತ್ಕೊಂಡ್ರು ನಾನು
ಇವರು ಆಧಾರ ಇಲ್ಲ
ಮಾತಾಡ್ಲಿ
ಎದುರಲ್ಲ,
ಹೇಳಿದ್ರು, ಇವತ್ತು ಆಧಾರ ಇಟ್ಕೊಂಡು
ನೋಡಿ, ಅದು
ಎಲ್ರು ಎದ್ದು ನಿಂತ್ಕೊಂಡ್ರು
ಮಾತಾಡ್ತಾ
ಸರಿಯಾಗಿ ಕೂತ್ಕೊಳ್ಳಿ.
ಕೂಡ ಎದುರಲ್ಲ.
ಇದೀವಿ.
ಈಗ ಕೂತ್ಕೊಳ್ಳಿ.
100% ಸರ್ಕಾರ, 100% ಲೂಟಿ ಸರ್ಕಾರ,
ಈಗ ಬೆಲ್ಲದ್ ಮಾತಾಡ್ಲಿ, ಇಲ್ಲ ಆ ರೀತಿ ಮಾತ್ರ ಆಗುದಿಲ್ಲ.
ದಾಖಲೆಗಳ ಸಿಕ್ಕಾಕೊಂಡಿರೋದು. ಉತ್ತರ
ನೋಡಿ, ಈ ರೀತಿ ಮಾತ್ರ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
100%, 100%,
ಅದು ನೋಡಿ, ಈಗ
ಉತ್ತರ ಕೊಡೋವಾಗ ಏನ್ ಬೇಕಾದ್ರೂ
100% ಲೂಟಿ ಸರ್ಕಾರ,
ಉತ್ತರ ಕೊಡ್ಲಿಕ್ಕೆ ಬರ್ತೈತೆ.
ಕೂಗಾಡೋದೇನಿದೆ ಇದಕ್ಕೆ?
ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
100%, 100% CM, 100% CM,
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ನೀವ್ ಹೇಳ್ದ
100%.
ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
ನಿಮ್ಮ ಭ್ರಷ್ಟಾಚಾರ ನಿಮ್ದೇ, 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 ನಿಮ್ದೇ ಭ್ರಷ್ಟಾಚಾರ.
40% ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವ್ರಿಗೆ
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮ್ಗೆ
ಬಂದಿದೆ?
ಉತ್ತರ ಕೊಡ್ತಾರಲ್ಲ,
ಕಾಂಗ್ರೆಸ್ ಪಕ್ಷಕ್ಕೆ ಯಾವ
ನಾಚಿಕೆ ಆಗಲ್ಲ.
ಉತ್ತರ ಕೊಡೋಕೆ
ಪರಿಸ್ಥಿತಿ ಬಂದಿದೆ?
ಸೋತ ಅಲ್ಲಿ ಕೂತಿದ್ದೀರಿ,
ಹೇಳ್ಬೋದಲ್ಲ. ಈ ರೀತಿ ಮಾತ್ರ ಆಗ್ತದ?
ನಾವೇ
ನಿಮ್ಗೆ ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ.
ಇಂಥ ಭ್ರಷ್ಟ ಮುಖ್ಯಮಂತ್ರಿನ,
ಹೇಡಿಗಳು, ಬಂಡರು.
ಮುಂದುವರ್ಸಿದ ಪರಿಸ್ಥಿತಿ ಬಂದಿದೆ.
ಸುಮ್ಮನೆ
ಕಾಂಗ್ರೆಸ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರ್ಹವಾದಂತ
ಸುಮ್ಮನೆ
ಆಯ್ತು,
ವ್ಯಕ್ತಿಗಳಿಲ್ಲ. ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಿಲ್ಲ. ಈ ರೀತಿ ಮಾತ್ರ ಆಗ್ತದ?
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ.
ಸಬ್ಜೆಕ್ಟ್
There no alternative.
ಅವ್ರು ಏನು ತಾವು ವಿಚಾರ ಹೇಳುದಷ್ಟ ಇದಕ್ಕೆ ಸಂಬಂಧಪಟ್ಟ ಹಾಗೆ.
There no alternative. There no alternative.
ಸಂತೆ ಭಾಷಣ ಸಂತೆಯಲ್ಲಿ
ಇವ್ರಿಗೆ ಪರ್ಯಾಯ ಇಲ್ಲ.
ಆಯ್ತು, ಕೂತ್ಕೊಳ್ಳಿ.
ಮಾತಾಡ್ದಂಗೆ.
ಏಕೈಕ ನಾಯಕ ಭ್ರಷ್ಟರಾದ್ರು ಅವರೇ,
ಆಯ್ತು, ನೀವು ಕೂತ್ಕೊಳ್ಳಿ ಇವ್ರೆ.
ಅಧ್ಯಕ್ಷರೇ,
ಇವ್ರದೇ
ಬೆಲ್ಲದ್ ಮಾತಾಡ್ಲಿ, ಬೆಲ್ಲದ್ ಟಾಕ್.
ಅವ್ರು
ಅವ್ರು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಅಲ್ಲಿ ಕುಡ್ಸಿ.
ಅವಮಾನ ಮಾಡ್ತಾ ಇದ್ದಾರೆ.
ಆಯ್ತಾಯ್ತು,
ಅವ್ರು ಕೂತಿರ್ಸಿ, ಅವ್ರು ಕೂತಿರ್ಸಿ.
ದಯವಿಟ್ಟು ಅವ್ರನ್ನ ಹೊರಗಡೆ
ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ.
ಹೌದು, ಮಾಡಿರೋದ್ನ ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ.
ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿನ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ ನಿಮ್ದು?
ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ
ಏನ್ ಯೋಗ್ಯತೆ
ಏನ್ ಸತ್ಯ ಹೇಳ್ತೀರಾ?
ಒಪ್ಕೋಬೇಕು.
ನಿಮ್ದು?
ಕೋವಿಡ್ ಅಲ್ಲಿ ಕೋವಿಡ್
ಜವಾಬ್ದಾರಿ ಇಂಥ ಒಂದು ಕೀಳು ಮಟ್ಟದ
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ, 100% ಲೂಟಿ ಸರ್ಕಾರ.
ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀವಿ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ ಈಗ.
ನಿಮ್ಗೆಲ್ಲ ನೈತಿಕತೆ ಇದೆಯಾ? ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ಭ್ರಷ್ಟಾಚಾರ ತಡೀತೀವಿ.
ಹೆಂಗ್ರಿ ನೀವು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದ್ರಿ? ಏನ್ರಿ ನಿಮ್ ಯೋಗ್ಯತೆ
ಏನು ಗವರ್ನರ್
ಓ, ನೀವು
ಏನ್ರಿ?
ಭಾಷಣದಲ್ಲಿ,
ಈಗ ನಾವು
ಭ್ರಷ್ಟಾಚಾರ ತಡೆದಿರೋದ್ರಿಂದ
ಗವರ್ನರ್ ಭಾಷಣದಲ್ಲಿ
ಉತ್ತರ ಕೊಡುವಾಗ ಹೇಳ್ತಾರೆ,
ಏನ್ರಿ ಯೋಗ್ಯತೆ
ಇವತ್ತು ಹಿಂಗೆಲ್ಲ ಆಗಿರೋದು.
ಅದರಲ್ಲಿ ಚರ್ಚೆ
ಇವ್ರದ್ದು?
ಭ್ರಷ್ಟಾಚಾರ
ಮಾಡಿ.
ಭ್ರಷ್ಟಾಚಾರ ತಡೆದಿರೋದ್ರಿಂದ ಹಿಂಗಾಗಿರೋದು.
ನಿರ್ಮೂಲನೆ, ಭ್ರಷ್ಟಾಚಾರ ನಿರ್ಮೂಲನೆ.
ಈಗ ಮಾತ್ರ ಆಗ್ತದ?
ಅದಕ್ಕೆ ವೀರಯ್ಯ ಜೈಲ್ಗೆ ಹೋಗಿರೋದು.
ಯಾವ ಭ್ರಷ್ಟಾಚಾರ?
ಭ್ರಷ್ಟಾಚಾರ ತಡೆದಿರೋದ್ರಿಂದ ಜೈಲ್ಗೆ
ಈಗ ಮಾತ್ರ ಆಗ್ತದೆ
ಏನಾರು ಇದೆಯಾ
ಹೋಗಿರೋದು.
ಸಂಬಂಧಪಟ್ಟಾಗೆ?
ನೈತಿಕತೆ ಇವ್ರಿಗೆ?
ಎಪಿಎಂಸಿ ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ನಿಮ್ಗೆ.
ಯಾವ ನೈತಿಕತೆ ಇವ್ರಿಗೆ?
ಯಾವ್ದು ಉತ್ತರ
ನಿಮ್ಗೆ
ಮಾನ ಮರ್ಯಾದೆ ಏನಿಲ್ಲ
ಕೊಡುವಾಗ ಹೇಳ್ತಾರೆ ಅವ್ರೆ, ಯಾವ ರೀತಿ ಮಾತಾಡ ಆಗ್ತದ?
ಏನಾರು ಆತ್ಮಸಾಕ್ಷಿ,
ಎಪಿಎಂಸಿ ನಲ್ಲಿ ಏನಾಯ್ತು?
ಏಕಾಕಿ ಮಾತ್ರ ಆಗ್ತದೆ ಏನ್ ವಿಚಾರ?
ಆತ್ಮಸಾಕ್ಷಿ ಇದೆಯಾ ಅವ್ರಿಗೆ?
ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಏನಾಯ್ತು?
ಏನಾರು ಆತ್ಮಸಾಕ್ಷಿನ?
ಆಯ್ತು, ಮತ್ತೆ ನೀವ್ ರೀತಿ
ಏನಾರು ಇದೆಯಾ ಆತ್ಮಸಾಕ್ಷಿ?
ಏನ್ ನೈತಿಕತೆ ನಿಮ್ಗೆ?
ಮಾತಾಡೋಕೆ ಏನು ಬೇಕಾರೆ?
ಏನಾರು ಇದೆಯಾ
ದೇವರಾಜ
ಅವ್ರು
ಆತ್ಮಸಾಕ್ಷಿ
ಫ್ಲಡ್
ಮಾತಾಡ ಕಂಟಿನ್ಯೂ
ನಿಮಗೆ?
ಟ್ರೈಬ್ಯುನಲ್ ಏನಾಯ್ತು?
ಮಾಡ್ಬೇಕಲ್ಲ.
ಬಡವ್ರ ದುಡ್ಡು,
ನಿಮ್ಗೆ
ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ?
ಆಯ್ತು, ನೋಡೋಕೆ ಅವ್ರು ಕೂತ್ಕೊಳ್ಳಿ, ಕೂತ್ಕೊಳ್ತಾರೆ.
ಬಡವ್ರ ದುಡ್ಡು,
ಕೂತ್ಕೊಂಡು ಕೂತ್ಕೊಳ್ಳಿಸಿ,
ನಿಮ್ ಕಾಲದಲ್ಲಿ ಆಗಿರೋದು ಇವೆಲ್ಲ.
ಪರಿಶಿಷ್ಟ ಜಾತಿಯವ್ರ ದುಡ್ಡು.
ಅವರು ಕೂತ್ಕೊಳ್ಳಿಸಿ ನೀವು.
ನಿಮ್ಗೆ ಏನ್ ಗೊತ್ತಿದ್ದಾರೆ? ಕೂತ್ಕೊಳ್ಳಪ್ಪ ಇವ್ರಿಗೆ.
ಆಯ್ತಾ?
ಅಧ್ಯಕ್ಷರೇ, ಈ ಒಬ್ಬ
ಏನಿಲ್ಲ. ಏನಾರ ಹೇಳ್ಕೊಳ್ಳಿ,
ಆಯ್ತು, ಕೂತ್ಕೊಳ್ಳಿ.
ಶಾಸಕನಾಗೋದಕ್ಕೆ ಲಾಯಕ್
ಹಾಕೊಳ್ತೀವಿ.
ಅವ್ರೆ. ಅಶ್ವಥ್ ಅವ್ರದ್ದು ನೀವು ಮಿಸ್ಟೇಕ್ ಮಾಡ್ತಿದ್ರು.
ಅದೇ ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್.
ಅವ್ರು ಕೂತ್ಕೊಳ್ತಾರೆ,
ಮೊದಲು ಕೂರ್ಸ್ರಿ,
ನಮ್ಗೆ ನಮ್ಗೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಹೇಳಿ.
ಅವ್ರು ಮಾತಾಡಕ್ಕೆ ಎದ್ದು ನಿಂತಿದ್ದಾರೆ.
ಅವ್ರು ನಿಂತಿರೋರು
ಕೂತ್ಕೊಳ್ಳಿ,
ಕೂತ್ಕೊಳ್ಳಿ ಕೇಳ್ರಿ ಅವ್ರಿಗೆ.
ಆಡಳಿತ ಅವರು ಅವ್ರನ್ನ ಕೂತ್ಕೊಬೇಕು.
ನೀವು ಕೂತ್ಕೊಳ್ಳಿ.
ಅವ್ರು ಕೂತ್ಕೊಳ್ಳಿ ಕೇಳಿ ಅವ್ರಿಗೆ.
ಅಶ್ವಥ್ ಕೂತ್ಕೊಳ್ಳಿ, ಸರಿ ಆಗ್ತದೆ, ನೀವು ಕೂತ್ಕೊಳ್ಳಿ.
ಮೊದ್ಲು ಅವ್ರನ್ನ ಕೂರ್ಸಿ ನೀವು.
ಅವ್ರಿಗೆ ಹೇಳಿ ಸರ್, ನಾವು
ಅವ್ರು
ಅವ್ರನ್ನ ಮೊದ್ಲು
ಕೂತ್ಕೊಂತೀರಲ್ಲ.
ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡ್ರೆ ಸಾಕು, ಅವ್ರು ಕೂತ್ಕೊಳ್ಬೇಕಲ್ಲ.
ಕೂರ್ಸಿ ನೀವು ಅಧ್ಯಕ್ಷರೇ. ಅಧ್ಯಕ್ಷರೇ, ನೀವು ಅವ್ರನ್ನ ಮೊದ್ಲು ಕೂರ್ಸ್ರಿ, ನಾವು ಕೂತ್ಕೊಳ್ತೀವಿ.
ಅಶ್ವಥ್
ಕೂತ್ಕೊಳ್ಳಪ್ಪ ನೀನು.
ಆಯ್ತು, ಈಗ
ಸುಮ್ನೆ ಅವ್ರಿಗೆಲ್ಲ ಹೇಳ್ರಿ ಬೆಲ್ಲದವ್ರೆ.
ಬಾಯಿಗೆ ಬಂದಂಗ ಮಾತಾಡೋದು ಅವ್ರುಗಳು, ಅವ್ರುಗಳ ಬಾಯಿ ಮಾತಾಡ್ತೀರ, ಬಾಯಿಗೆ ಬಂದಂಗ ಮಾತಾಡ್ತೀರ ನೀವುಗಳು.
ನೀವ್ ಈ ರೀತಿ ನಿಮ್ಮ ನಿಮ್ಮೆಲ್ಲ ಮಾತಾಡುವಾಗ ಇದು
ಏನಾದ್ರು ನೈತಿಕತೆ ಇದೆಯಾ?
ಡೆಪ್ಟಿ ಲೀಡರ್ ಆಗಿಲ್ಲಲ್ಲಪ್ಪ ಇನ್ನು.
ಸರ್ಕಾರ ಅಂದ್ರೆ ಏನು ಅನ್ಕೊಂಡಿದ್ದಾರೆ? ದೇವರ ಕೆಲಸ ಸರ್ಕಾರದ ಕೆಲಸ, ಲೂಟಿ ಹೊಡೆಯೋ ಕೆಲಸ ಅಲ್ಲ ಸರ್ಕಾರದ ಕೆಲಸ.
ಅದು ಉತ್ತರ. ಆಯ್ತು, ಕೂತ್ಕೊಳ್ಳಿ ಇವ್ರೆ ನೀವು.
ಬಡವ್ರ ದುಡ್ಡು, ಪರಿಶಿಷ್ಟ ಜಾತಿಯವ್ರ ದುಡ್ಡು,
ಕಲಿಬೇಕಾಗಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಸರ್ಕಾರ ಹೇಗ್ ನಡೆಸಬೇಕು ಅಂತ ನಿಮ್ಮಿಂದ ಕಲಿಬೇಕಾ?
ಇವರು ಲೂಟಿ, ಅದಕ್ಕೆ ಬೇರೆ ಧ್ವನಿ,
ನಿಮ್ಮಿಂದ ಕಲಿಬೇಕಾ
ಅವ್ರಿಗೆ ಹೇಳಿ ಸರ್,
ಅದಕ್ಕೆ ರಕ್ಷಣೆ.
ನಾವು?
ನಾ ಎಷ್ಟು ಸರಿ ಕೂತ್ಕೊಳ್ಳಿ, ನಾ ಸರಿ ಕೂತಿದ್ದೀನಿ.
ಅವ್ರು
ಮಾನ ಮರ್ಯಾದೆ ಏನೂ ಇಲ್ಲ ನಿಮಗೆ.
ಮುಖ್ಯಮಂತ್ರಿಗಳು ಬೇರೆ ಬರ್ತಾರೆ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅವ್ರನ್ನ ಕೂರ್ಸ್ಬಿಟ್ಟು
ಅವ್ರು ಮಾತಾಡಿ ಮಾತಾಡಿ ಮುಗಿಸ್ತಾರೆ, ಕೂತ್ಕೊಳ್ಳಿ, ಮಾತಾಡ.
ರೇ ಅಧ್ಯಕ್ಷರೇ, ಪಾಪ ಬೆಲ್ಲದವರು ಹೇಳ್ತಾವ್ರೆ, ಈ ಅಶ್ವಥ್ ನಾರಾಯಣ ಅವರು ಏನೋ ಗೊತ್ತಿಲ್ಲ, ಏನೋ
ಬೆಲ್ಲ ಕಂಟಿನ್ಯೂ.
ಹೌದು ಹೌದು, ಗೊತ್ತಿರೋರು
ತಿಳುವಳಿಕೆ ಇಲ್ಲ, ಸುಮ್ಮನೆ ಬಾಯಿ ಬಂದ ಮಾತಾಡ್ತಾರೆ,
ಆಯ್ತು, ಅವ್ರು ಕಂಟಿನ್ಯೂ ಆಗ್ಲಿ.
ನೀವು, ತಿಳುವಳಿಕೆ ಇರೋರು ನೀವು,
ಸುಮ್ಮನೆ ಮಾತಾಡ್ತಾರೆ.
ಆಯ್ತು,
ಜ್ಞಾನಿಗಳು ನೀವು, ಜ್ಞಾನಿಗಳು.
ತಗೊಂಡ್ ಬಂದು
ನಾಚಿಕೆ ಬೇಕು, ನಾಚಿಕೆ ಬೇಕು ನಿಮಗೆ.
ನಿಮ್ಗೆ ನಾಚಿಕೆ ಆಗ್ಬೇಕು, ನಿಮ್ಗೆ ನಾಚಿಕೆ ಆಗ್ಬೇಕ್ರಿ,
ನೀವು ಯಾಕೆ
ನಿಮಗ್ ನಾಚಿಕೆ ಆಗ್ಬೇಕು.
ನಿಮಗ್ ನಾಚಿಕೆ.
ಪರ್ಸನಲ್
ಈ ರೀತಿ
ನಿಮ್ಗೇನಾರು ಇದೆಯೇನ್ರಿ?
ಮಾತಾಡ್ತೀರಿ? ನೀವು
ಏನನ್ನ ತಲೆ ಒಳಗೆ ಏನಿಲ್ಲ,
ಏನೋ ನಿಮ್ಗೆ ಏನಾದ್ರು
ನೋಡ್ಕೊಳ್ರಿ ನಿಮ್ ಮುಖ ಅದು.
ಏನ್ ಮಾತಾಡ್ತೀರಿ ಇದಕ್ಕೆ?
ಏನ್ರಿ?
ನಾಚಿಕೆ ಆಗ್ಬೇಕು ನಿಮಗೆ.
ಏನು ಗೊತ್ತಿಲ್ಲ,
ಬೆಲ್ಲ
ಬುದ್ಧಿ ರಹಿತ, ಜ್ಞಾನ ರಹಿತ, ಬುದ್ಧಿ ರಹಿತ ಒಬ್ಬ
ನಿಮಗಿಲ್ಲ, ನಿಮಗಿಲ್ಲ ಬುದ್ಧಿ.
ಆಯ್ತು, ಅಲ್ಲಿ ಸುಮ್ಮನೆ
ಇದು ಡ್ರಾಮಾ.
100% ಲೂಟಿ ಸರ್ಕಾರ,
ಅವ್ರು ಕೂತ್ಕೊಳ್ತಾರೆ, ಇವರು ಕೂತ್ಕೊಳ್ತಾ ಇದ್ದಾರೆ ಅಲ್ಲಿ.
ಮಂತ್ರಿಗಳಿಗೆ ಹೇಳಿ ಸರ್, ಮಂತ್ರಿಗಳಿಗೆ
ಬಂಡತನ.
ಕೂತ್ಕೊಳ್ಳಿ ಅವ್ರು.
ಹೇಳಿ.
ಆಯ್ತು, ಯಾರು ಒಬ್ರು ಮಾತಾಡ್ಬೇಕಲ್ಲ, ಎಲ್ಲ ಯಾರಿಗೆ ಅರ್ಥ ಆಗ್ತದೆ ಏನ್ ಮಾತಾಡ್ತಾರೆ ಅಂತ ಹೇಳಿ.
ಅಪೋಸಿಷನ್ ಲೀಡರ್ ಏನ್ ಅಪೋಸಿಷನ್ ಮಾತಾಡ್ರೆ ಅಪೋಸಿಷನ್ ಲೀಡರಾ?
ಯಾರು ಒಬ್ರು ಮಾತಾಡಿ,
ಈಗ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಮಾತಾಡ್ಬಿಟ್ರೆ?
ಮತ್ತೆ ನಿಮ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಡುವ.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಅಶ್ವಥ್ ಕೂತ್ಕೊಳ್ಳಿ.
ಹೋಲ್ಡ್ ಮಾಡಿ.